ನಮಸ್ತೆ, ಹೇಳು ದೇವರಾಜ್.
ಗುರುಜಿದು ಕಾನ್ಶಿಯಸ್ ಮೈಂಡ್ ಸಬ್ ಕಾನ್ಶಿಯಸ್ ಮೈಂಡ್ ಅಂತ ಹೇಳಿದ್ರಲ್ಲ, ಸಾಧು ಸಂತರು ಎಲ್ಲ ಸಾಧಕರು ಮಾಡೋದೆಲ್ಲ ಕಾನ್ಶಿಯಸ್ ಮೈಂಡ್ ಇಂದ ಸಬ್ ಕಾನ್ಶಿಯಸ್ ಮೈಂಡ್ ಹೋಗಿ ಮಾಡ್ತಾರೆ ಸಾಧನೆಗಳು.
ಹೌದು.
ಪ್ರತಿಯೊಂದು ಗೆಲ್ತಾರೆ, ಅವ್ರು ನಿಸರ್ಗನ ಗೆಲ್ತಾರೆ ಅಂತ ಹೇಳಿದ್ರೆ ಸಾಧನೆ ಸಬ್ ಕಾನ್ಶಿಯಸ್.
ಹ್ಞೂ ಹ್ಞೂ ಹ್ಞೂ
ಈಗ ಅದು ಹೋಗೋ ಟ್ರಿಪ್ ಹೆಂಗೆ, ಅಲ್ಲಿ ಯಾವ ರೀತಿ ತಗೊಂಡು ಹೋಗ್ತಾರೆ?
Very good. ಮೊದಲು ನೀನು ನರ್ಸರಿ ಪಾಸ್ ಮಾಡು, LKG UKG pass ಮಾಡು, 1ನೇ ಕ್ಲಾಸ್ 2ನೇ ಕ್ಲಾಸ್ 3 7ನೇ ಕ್ಲಾಸ್ವರೆಗೂ ಮಿಡ್ಲ್ ಕ್ಲಾಸ್ ಪಾಸ್ ಮಾಡು, ಹೈಸ್ಕೂಲ್ 8 9 10 ಪಾಸ್ ಮಾಡು, ಫಸ್ಟ್ ಇಯರ್ ಸೆಕೆಂಡ್ ಇಯರ್ college ಓದ್ ಪಾಸ್ ಮಾಡು, ಅದಾದಮೇಲೆ ಡಿಗ್ರಿಗೆ ಬರುವಂತೆ. ಓಕೆ, ಇದು ಬರೋದಕ್ಕೆ ಹಾದಿ ಇದೆಲ್ಲ. ನೀನು ಕೇಳ್ತಾ ಇರೋದು ಪ್ರಶ್ನೆ ಡಿಗ್ರಿ. ಈಗ ನೀನು ಯಾವ ಹಂತದಲ್ಲಿದೆಯಾ ಹೇಳು. ನರ್ಸರಿ LKG UKGಲಿದೆಯಾ, ಮಿಡ್ಲ್ ಕ್ಲಾಸಲ್ಲಿದೆಯಾ, ಹೈಸ್ಕೂಲಲ್ಲಿದೆಯಾ ಅಥವಾ ಕಾಲೇಜಲ್ಲಿದೆಯಾ? ಉತ್ತರ ಕೊಡು.
ಸ್ಕೂಲಲ್ಲಿ ಇದ್ದೀವಿ.
ಹೈಸ್ಕೂಲಲ್ಲಿದೆಯಾ? ಖಂಡಿತವಾಗಲ್ಲ. ಹಂಗಾದ್ರೆ ಬಾ ನನ್ನ ಹತ್ರ, ಹೈಸ್ಕೂಲ್ ಪ್ರಶ್ನೆಗಳನ್ನು ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡು. ಉತ್ತರ ಕೊಟ್ಟರೆ ನೀನು ಹೈಸ್ಕೂಲ್ ಪಾಸ್ ಆಗಿದೆಯಾ ಇಲ್ಲ ಅಂತ ಹೇಳ್ತೀನಿ, ಆಮೇಲೆ ಆ ಲೆವೆಲ್ಗೆ ಹೋಗುವಂತೆ. ಓಕೆ ಓಕೆ.
ಈಗ ಗುರುಜಿ, ದೇಹ ನಮ್ಮ ದೇಹ ಇದೆಯಲ್ಲ, ನಿಸರ್ಗದಲ್ಲಿ ಯಾವ ರೀತಿ ನಮ್ಮ ದೇಹದೊಳಗೂ ಅದೇ ರೀತಿ ಇದೆ ಅಂತ ಹೇಳ್ತಾರೆ.
ಹ್ಞೂ, ಹೌದು
ಈಗ ನಮ್ಮ ದೇಹ ವರ್ಕ್ ಮಾಡೋದು ನಿಸರ್ಗದ ಪ್ರಕಾರ ವರ್ಕ್ ಮಾಡ್ಬೇಕು.
ಹೌದು
ನಾವು ಹೊರಗಡೆ ಏನ್ ನೋಡ್ತೀವಿ, ಈಗ ನಮ್ಗೆ ಕಾವು ಬರೋದಾಗ್ಲಿ, ನಿಮ್ಗೆ ಏನೇ ಬಂದ್ರು, ಈಗ ಯಾವ್ದೇ ಋಷಿ ಮುನಿಗಳಾದ್ರೂ ಕೂಡ ಮೊದಲೆಲ್ಲ ಹೆಣ್ಮಕ್ಳು ನೋಡಿದ್ರೆ ಕಾವು ಬರುತ್ತೆ, ಅದು ಪ್ರಕೃತಿಯಲ್ಲಿ ನಿಸರ್ಗ ಅಂತ ಇರುತ್ತೆ.
ಹೌದು.
ಅದು ಕೆಟ್ಟದಾಗಿ ಸಾಧ್ಯ ಇಲ್ಲ ಗುರುಜಿ. ಈಗ ಆ ದೇಹ ವರ್ಕ್ ಮಾಡೋದು ಹಂಗೆ ಅಂತಲ್ಲ, ನಮ್ಮ ದೇಹ ವರ್ಕ್ ಯಾವ ತರ
ದೇಹ ವರ್ಕ್ ಮಾಡೋದು ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡೆ, ಯಥಾ ದೃಷ್ಟಿ ತಥಾ ಸೃಷ್ಟಿ. ಸೊ ಎಲ್ಲವೂ ಕೂಡ ನಿಸರ್ಗ ಹೇಗಿದೆಯೋ ಅದರ ರಿಫ್ಲೆಕ್ಷನ್ನೇ ಈ ದೇಹ. ಮಾನವನ ದೇಹ ಪ್ರಕೃತಿಯ ಒಂದು ರಿಫ್ಲೆಕ್ಷನ್, ಅಂದರೆ ಅದರ ಒಂದು ಪ್ರತಿರೂಪ. ಅದು ನಿಸರ್ಗ ಏನೇನು ಬೇಕು ಅದು ಮಾಡ್ತಾ ಇರ್ತದೆ. ಬಟ್ ನಿನಗೆ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಕೇವಲ ಬುದ್ಧಿ ಇದೆ, ಅತಿ ಬುದ್ಧಿ ಇದೆ. ಮನುಷ್ಯನಿಗೆ ಒಂದು ಹೊಸ ಒಂದು ಆಯಾಮ ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಇನ್ನೊಂದು ವರ ಏನು ಅಂತಂದ್ರೆ ಅವನಿಗೆ ಜ್ಞಾನ ಇದೆ. ಪ್ರಾಣಿ ಪಕ್ಷಿಗಳಿಗೆ ಪಾಪ ಜ್ಞಾನ ಇಲ್ಲ, ಅವು ಬರೋದೂ ಇಲ್ಲ ಜ್ಞಾನ. ಏನಾದರೂ ಜ್ಞಾನ ಬಂದ್ಬಿಟ್ರೆ ಅವು ನಮ್ಗಳ ಥರ ಗನ್ನು, ರಾಕೆಟು, ಏರೋಪ್ಲೇನು, ಕಾರ್ ಗೀರು, ಗಾಡಿ ಗಿಡಿ ಎಲ್ಲ ಮಾಡ್ಕೊಂಬಿಡ್ತವೆ ಆಮೇಲೆ. ಅದಕ್ಕೆ ನಿಸರ್ಗ ಏನು ಬರೀ ಬುದ್ಧಿ ಕೊಟ್ಟಿದೆ. ಬುದ್ಧಿ ಅತಿ ಬುದ್ಧಿಯಿಂದ ಪಾಪ ಅವ್ರ ಜೀವನವನ್ನು ನಿರ್ವಹಿಸ್ತವೆ. ಈಗ ನಮಗೆ ಜ್ಞಾನ ಇರೋದ್ರಿಂದ ನಾವು ಬಟ್ಟೆ ಹಾಕತಾ ಇದ್ದೀರಿ, ಕಾರ್ ಇದ್ದೀರಿ, ಮನೆ ಕಟ್ತೀರಿ, ಬಿಲ್ಡಿಂಗ್ ಕಟ್ತೀರಿ, ರಾಕೆಟು, ಇನ್ನೊಂದು ಗ್ರಹಕ್ಕೆ ಹೋಗೋದಕ್ಕೆ ವಿಜ್ಞಾನ ನೋಡು, ಕನ್ನಡಕ ಎಲ್ಲ ಮಾಡ್ಕೊಂಬಿಟ್ಟಿದ್ದೀರಿ. ಇದು ಜ್ಞಾನದ ಒಂದು ಫಲಿತಾಂಶ. ಆದ್ದರಿಂದ ನಿಸರ್ಗಕ್ಕೆ ನೀನು ಅನುಗುಣವಾಗಿ ಬದುಕ್ತೀನಿ ಪ್ರಾಣಿ ಪಕ್ಷಿಗಳ ಥರ, ಖಂಡಿತವಾಗ್ಲೂ ಬದುಕು. ಅದು ಆ್ಯಸ್ it is ನಿನಗೆ ಅದೇ ಕಾಪಾಡ್ತದೆ. ಈಗ ಜ್ಞಾನವನ್ನು ಉಪಯೋಗಿಸಿ ನೀನು ಮನುಷ್ಯನ ರೂಪದಲ್ಲಿ ಬದುಕ್ತೀಯ. ಜ್ಞಾನವನ್ನು ಉಪಯೋಗಿಸಿ ನೀನು ಅಜ್ಞಾನಕ್ಕೂ ಹೋಗ್ಬೋದು, ಜ್ಞಾನವನ್ನು ಉಪಯೋಗಿಸಿ ನೀನು ಸಾಧಕನೂ ಆಗ್ಬೋದು. ಸೊ ಆದ್ದರಿಂದ ಇಲ್ಲಿ ನೀನು ಜ್ಞಾನವನ್ನು ಯಾವ ರೀತಿ ಸದ್ಬಳಕೆ ಮಾಡ್ಕೊಳ್ತೀಯ, ಯಾವ ರೀತಿ ದುರ್ಬಳಕೆ ಮಾಡ್ಕೊಳ್ತೀಯ, ಅದು ನಿನಗೆ ಬಿಟ್ಟಿದ್ದು. ಓಕೆ.
ಗುರುಜಿ, ಮತ್ತೆ ಈಗ ಸಮಾಜದಲ್ಲಿ ಸಮಾಜದ ಒಬ್ಬ ಮನುಷ್ಯ ವೇಷಗಳು ಹಾಕ್ಯಂತ ಬದುಕ್ತಾನೆ, ವೇಷಗಳು ಹಾಕ್ಬೇಕ, ಪಾತ್ರಕ್ಕೆ ತಕ್ಕಂತ ವೇಷಗಳು ಹಾಕ್ಬೇಕಂತ ಹೇಳಿದ್ರೆ, ಈಗ ಒಬ್ಬ ಮನುಷ್ಯ ಒಂದು ಐದಾರು ಎಷ್ಟು ವೇಷಗಳು ಹಾಕ್ಬೋದು ಗುರುಜಿ?
ಹೌದು. ಈಗ ಹೇಳದ್ನಲ್ಲೋ ನಿನಗೆ, ಇವಾಗ ಅದೇ ಕ್ಲಾಸ್, ಇವತ್ತಿನ ಸಬ್ಜೆಕ್ಟೇ ಅದು. ಸ್ನೇಹ ಸಂಬಂಧದಲ್ಲಿ ವೇಷ, ವ್ಯಾಪಾರ ವ್ಯವಹಾರದಲ್ಲಿ ವೇಷ. ಈಗ ಅಷ್ಟೊತ್ತವರೆಗೂ ನಿನಗೆ ಬಿಡಿಸಿ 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 ಎಲ್ಲ ಹೇಳಿದ ಅದನ್ನೇ. ಓಕೆ, ಹೇಳ್ರಪ್ಪ ನೆಕ್ಸ್ಟ್ ಯಾರ ಪ್ರಶ್ನೆ?
ಗುರುಜಿ ನಮಸ್ಕಾರ, ಜಗದೀಶ್ ಅನ್ನೋದು.
ನಮಸ್ತೆ ಗುರುಜಿ.
ನಮಸ್ತೆ, ಹೇಳಯ್ಯ ಜಗದೀಶ.
ಮಾತಾಡಿ ಮಾತಾಡಿ ಜಗಣ.
ಓಕೆ ಗುರುಜಿ, ಅದು ನಾವು ಈಗ ಏನ್ ಕೆಲಸ ಮಾಡ್ತಿದ್ವಿ ಅದ್ರಲ್ಲಿ ನಾನು ನಮ್ಮ ಸ್ನೇಹಿತರು ಇಬ್ರು ಒಂದೇ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ವಿ. ಅವರು ಈಗ ಸ್ವಲ್ಪ ಪ್ರಮೋಷನ್ ಸಿಕ್ಕಿ ಬೇರೆ ಪಾತ್ರ ಅಂದ್ರೆ ಮ್ಯಾನೇಜರ್ ಪಾತ್ರ ಈಗ ನಿರ್ವಹಿಸ್ತಾ ಇದ್ದಾರೆ. ಈಗ ಅವರ ಬಿಹೇವಿಯರ್ ಚೇಂಜ್ ಆಗಿದೆ. ಮುಂಚೆ ನಾವಿಬ್ರು ಇದ್ದಾಗ ಒಟ್ಟಿಗೆ ತುಂಬಾ ಕ್ಲೋಸ್ ಆಗಿದ್ವಿ, ಒಳ್ಳೆ ಕೆಲಸ ಮಾಡ್ತಾ ಇದ್ವಿ.
ಹೌದು.
ಈಗ ಅವರು ಮ್ಯಾನೇಜರ್ ಆದಾಗ ಈಗ ಅವ್ರ ಪಾತ್ರ ಬದಲಾವಣೆ ಆಗಿದೆ. ಅದೇ ರೀತಿ ಬಿಹೇವ್ ಮಾಡ್ತಿದ್ದಾರೆ ನಮ್ಮ ಹತ್ರ. ಸೊ ಈಗ ನಾವು ಅವ್ರಿಗೆ ಯಾವ ರೀತಿ ಸ್ಪಂದಿಸ್ಬೇಕು?
ಅದು ನಿನ್ನ ವೈಯಕ್ತಿಕ ವಿಚಾರ. ನೇರವಾಗಿ ಬಂದು ಭೇಟಿ ಮಾಡಿದ್ರೆ ನಿನ್ನ ಮನಸ್ಥಿತಿ, ಪರಿಸ್ಥಿತಿ, ವಾತಾವರಣನ ತಿಳ್ಕೊಂಡಾದ್ಮೇಲೆ ನಾನು ಇದಕ್ಕೆ ಪರಿಹಾರ ಕೊಡ್ಬೋದೇ ಹೊರತು ಅದರವರೆಗೂ ನಿನಗೆ ಸೂಕ್ತವಾದ ಪರಿಹಾರ ಸಿಗೋದಿಲ್ಲ. ಬಟ್ ಎನಿವೆ, ಒಬ್ಬೊಬ್ರು ಕ್ಯಾರೆಕ್ಟ್ರು ಆ ಮಾಯೆ ಒಳಗಡೆ ಹೋದಾಗ ಅವ್ರದ್ದು ಮನಸ್ಥಿತಿ ಚೇಂಜ್ ಆಗ್ತದೆ. ಆ ಮನಸ್ಥಿತಿಯಿಂದ ಪರಿಸ್ಥಿತಿನೂ ಚೇಂಜ್ ಆಗುತ್ತೆ, ಪರಿಸ್ಥಿತಿಯಿಂದ ವಾತಾವರಣವನ್ನು ಕೂಡ ಚೇಂಜ್ ಮಾಡ್ಕೊಳ್ತಾರೆ. ಇದು ಸಹಜ ಕ್ರಿಯೆ. ಈಗ ನೀನು ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್. ಅದು ನೀನು ಕಲ್ತಿರ್ಬೇಕು. ಇದಕ್ಕೆ ಚತುರತೆ ಅಂತ ಕರೀತಾರೆ, ಅಥವಾ ಚಾಣಕ್ಯತನ ಅಂತ ಕರೀತಾರೆ, ಅಥವಾ ಅತಿ ಬುದ್ಧಿವಂತಿಕೆ ಅಂತ ಕರೀತಾರೆ, ಸಂಭಾಳಿಸೋದು ಅಂತ ಕರೀತಾರೆ. How to manage people, how to manage toxic people. Toxic ಅಂದರೆ ಅವರು ಚಿತ್ರ ವಿಚಿತ್ರವಾಗಿರ್ತಾರೆ. ಅವರು ನಾರ್ಮಲ್ ಮನುಷ್ಯ, ಸಾಮಾನ್ಯ ಮನುಷ್ಯರಲ್ಲ, ಅವರು ಬಹಳ ವಿಚಿತ್ರವಾದ ಮನುಷ್ಯರು. ಓಕೆ, ಎಸ್, ಹೇಳಪ್ಪ ಮೋಹನ.
ನಮಸ್ತೆ ಗುರುಜಿ.
ನಮಸ್ತೆ ಕಣಯ್ಯ.
ಇವತ್ತಿನ ಕ್ಲಾಸ್ ಅಲ್ಲಿ ಅದ್ಭುತವಾಗಿ ಹೇಳ್ಕೊಟ್ರಿ ಗುರುಜಿ. ಮಾಯೆ, ವೇಷ ಮತ್ತೆ ಕಾನ್ಶಿಯಸ್ ಮೈಂಡ್, ಕಾನ್ಶಿಯಸ್ ಮೈಂಡ್ ಅಲ್ಲಿ ಹೇಗಿರ್ತಾರೆ ಎಲ್ಲರೂ ಅಂತ. ನನ್ನ ಕ್ವಶನ್ ಗುರುಜಿ, ಇವತ್ತು ನೀವು ಹೇಳಿದ್ರಿ ಗುರುಜಿ, ಎಡಕ್ ಬಂದಾಗ ನಾವು ಉಳಿತೀವಿ, ಅಳಿತೀವಿ, ಇಲ್ಲ ಅಲ್ಲಿ ತಟಸ್ಥವಾಗಿರ್ತೀವಿ. ಆದ್ರೆ ಬಲಕ್ ಬಂದ್ರೆ ನಾವು ಉಳಿತೀವಿ, ಬೆಳಿತೀವಿ. ಎರಡು ಮಾತ್ರ ಹೇಳಿದ್ರು ಗುರುಜಿ.
ಹೌದು.
ಆದ್ರೆ ನಾವು ಎಡಗಡೆ ಇದೀವಲ್ಲ, ಬಲಗಡೆ ಬಂದ್ರೆ ಐಡಿಯಾ ಹೇಳ್ಕೊಡಿ ಗುರುಜಿ.
ಅದು ಐಡಿಯಾ ಅಂತಂದ್ರೆ ನಾವು ಮೊದಲು ಮನುಷ್ಯನಿಗೆ ಬೇಕಾಗಿರೋದು ಇಷ್ಟೇ, ನೀನು ಆಲ್ರೆಡಿ ಗೊತ್ತಿದೆ, ಆರೋಗ್ಯ, ತೃಪ್ತಿ, ನೆಮ್ಮದಿ. ಮನುಷ್ಯ ಹುಟ್ಟದ ಸಾಯೋವರೆಗೂ ಈ ಮೂರಿದ್ರೆ ಸಾಕು: ಆರೋಗ್ಯ, ತೃಪ್ತಿ, ನೆಮ್ಮದಿ. ಯಾರ್ಯಾರು ಈ ಎಡಬಲದಲ್ಲಿ ಎಡಕ್ಕೆ ಹೋದ್ರೆ ನೀನು ಬೆಳಿತೀಯ, ಉಳಿತೀಯ, ಅಳಿತೀಯ.
ಬಲಕ್ಕೆ ಬಂದರೆ ನೀನು ಬರೀ ಬೆಳಿತೀಯ, ಇಲ್ಲಾಂದರೆ ಉಳಿತೀಯ. ಅಳಿಯೋ ಅಂಥದ್ದು ಅದು ಸೀನೇ ಇಲ್ಲ, ಅದು ಚಾಪ್ಟ್ರೇ ಕ್ಲೋಸ್, ಅದು ಇಲ್ಲವೇ ಇಲ್ಲ. ಎರಡೇ ಆಪ್ಷನ್. ಈ ಎರಡು ಆಪ್ಷನ್ ಬರಬೇಕಾದ್ರೆ ಇದರಲ್ಲಿ ನೀನು ಬದುಕಬೇಕು, ನಿನಗೆ ಆರೋಗ್ಯ ಬೇಕು, ತೃಪ್ತಿ ಬೇಕು, ನೆಮ್ಮದಿ ಬೇಕು. ಇವರೆಲ್ಲರೂ ಕೂಡ ಇಲ್ಲಿರ್ತಾರೆ. ನೀವು ನಾಡಲ್ಲೇ ಇದ್ದು ಮಾಡ್ಕೊಳ್ಬೋದು, ಕಾಡಿಗೆ ಹೋದ್ರು ಮಾಡ್ಕೊಬೋದು, ನೀವು ಮಠ ಕಟ್ಟಿ ಸನ್ಯಾಸಿಯಾಗಿ, ಸಾಧುವಾಗಿ, ಋಷಿಮುನಿಯಾಗಿ ಏನೇ ಆದರೂ ಕೂಡ ಈ ಮೂರಕ್ಕೋಸ್ಕರ ಬದುಕಿ ಆಗ ನಿಮಗೆ ಅದು ಎರಡು ಪೊಸಿಷನ್ ಸಿಗ್ತದೆ. ಇಲ್ಲಿ ನಿಮಗೆ ಆರೋಗ್ಯ ಬೇಕು, ತೃಪ್ತಿ ಬೇಕು, ನೆಮ್ಮದಿ ಬೇಕು ಅಂದರೆ ಸಿಗ್ತದಾ ಸಿಗಲ್ವಾ ಗೊತ್ತಿಲ್ಲ, ಅದು ಗ್ಯಾರಂಟಿ ಇಲ್ಲ. ಈ ಕಡೆ ನಿಮಗೆ ಮೂರಲ್ಲೂ ನಿಮಗೆ ಆಪ್ಷನ್ ಇದೆ ಅಂದರೆ ಆಗ ನಿಮಗೆ ಏನಾಗ್ತಾ ಇದೆ, ನಿಮಗೆ ಗುರಿ ಸಾಧನೆಯನ್ನು ಮಾಡಬೇಕು, ನಾನು ಯಶಸ್ಸು ಕೀರ್ತಿಯನ್ನು ಹೊಂದಬೇಕು, ಅಭಿವೃದ್ಧಿ ಸಮೃದ್ಧಿ ಆಗಬೇಕು ಅಂದರೆ ಈ ಮೂರು ನಿಮಗೆ ಇದ್ದೇ ಇರ್ತದೆ. ಆರೋಗ್ಯ, ತೃಪ್ತಿ, ನೆಮ್ಮದಿ ಬೇಕು ಅಂದರೆ ಎರಡೇ, ಇಲ್ಲ ನನಗೆ ಮೂರು ಬೇಕು ಅಂದರೆ ಇದರಲ್ಲಿ ಅಭಿವೃದ್ಧಿ ಸಮೃದ್ಧಿನಾದರೂ ಹಿಡ್ಕೋ ಮೂರು ಸಿಗ್ತದೆ, ಯಶಸ್ಸು ಕೀರ್ತಿನಾದರೂ ಹಿಡ್ಕೋ ಮೂರು ಸಿಗ್ತದೆ, ಗುರಿ ಸಾಧನೆಯನ್ನಾದರೂ ಮಾಡು, ಈ ಮೂರು ನಿನಗೆ ಸಿಕ್ಕೇ ಸಿಗ್ತದೆ. ಸೊ ಆದ್ರಿಂದ
ಅದ್ರ ಜವಾಬ್ದಾರಿ ಮತ್ತೆ ಕರ್ತವ್ಯಗಳು ಬರುತ್ತಲ್ಲ ಗುರುಜಿ.
ಅದು ನಿನಗೆ ಇಲ್ಲೂ ಇರ್ತದೆ, ಇಲ್ಲೂ ಇರ್ತದೆ. ಜವಾಬ್ದಾರಿಗಳು, ಕರ್ತವ್ಯಗಳು ಅದನ್ನ ಬಿಟ್ಟು ಹೋಗಕ್ಕೆ ಸಾಧ್ಯ ಇಲ್ಲ. ನೀನು ಮದುವೆ ಆಗಿದೆ ಅಂತ ನೀನು ಹೇಳ್ತ, ಮದುವೆ ಆಗದಿದ್ದವರೆಗೂ ಒಂದು ಜವಾಬ್ದಾರಿ ಕರ್ತವ್ಯಗಳು, ಮಗುಗೆ ಒಂದು ಜವಾಬ್ದಾರಿ, ಈ ಪೆನ್ನಿಗೂ ಕೂಡ ಒಂದು ಜವಾಬ್ದಾರಿ ಕರ್ತವ್ಯಗಳಿದೆ. ಇದು ನಿರ್ಜೀವ, ಇದಕ್ಕೂ ಜವಾಬ್ದಾರಿ ಕರ್ತವ್ಯಗಳಿದೆ. ಒಂದು ಹಾಳೆ, ಒಂದು ಪುಸ್ತಕಕ್ಕೂ ಕೂಡ ಜವಾಬ್ದಾರಿ ಕರ್ತವ್ಯ. ಡಸ್ಟ್ಬಿನ್ ಕೆಳಗಡೆ ಐತೆ, ಡಸ್ಟ್ಬಿನ್ಗೂ ಒಂದು ಜವಾಬ್ದಾರಿ ಕರ್ತವ್ಯ ಇದೆ. ಅದು ಎಲ್ಲ ಮಸ್ಟ್ ಅಂಡ್ should, ಅದು ಇಡೀ ಬ್ರಹ್ಮಾಂಡದಲ್ಲಿರೋ ಎಲ್ಲ ಪಾರ್ಟಿಕಲ್ಗಳಿಗೂ ಒಂದೊಂದು ಜವಾಬ್ದಾರಿ ಕರ್ತವ್ಯಗಳು ಇದ್ದೇ ಇರ್ತವೆ, ಇರಲೇಬೇಕು. ಅದನ್ನು ನಾವು ನಾಶ ಮಾಡೋಕ್ಕಾಗಲ್ಲ, ಅದು ಮೂಲ, ಅದು ಅದನ್ನು ಮೂಲ ಅಳಿಸೋಕ್ಕೆ ಸಾಧ್ಯವೇ ಇಲ್ಲ. ಬಟ್ ಇಲ್ಲಿಗೆ ಬೇಕಾ, ಈ ಕಡೆ ಬಂದ್ಬಿಡು, ಆರೋಗ್ಯ, ತೃಪ್ತಿ, ನೆಮ್ಮದಿ ಇಷ್ಟಕ್ಕೋಸ್ಕರ ಬದುಕು, ನಿನಗೆ ಎರಡೇ ಆಪ್ಷನ್. ಇಲ್ಲಿ ಆರನ್ನ ಆಯ್ಕೆ ಮಾಡ್ಕೊ, ಯಾವುದನ್ನಾದರೂ ಆಯ್ಕೆ ಮಾಡ್ಕೊ, ಎರಡೆರಡು, ಇಲ್ಲಿ ನಿನಗೆ ಮೂರು ಸಿಗ್ತವೆ. ಅದು ಸಿಕ್ಕಿದ್ರು ಸಿಗ್ಬೋದು, ಸಿಗದೇ ಇದ್ರೂ ಇರಬಹುದು. ನಿನ್ನ ಪ್ರಯತ್ನದ ಮೇಲೆ ನೀನೇ ಹೋಗಿ ಅದನ್ನು ದಕ್ಕಿಸ್ಕೊಳ್ತೀಯ, ಅಥವಾ ಯಾರಾದರೂ ಗುರುಮುಖೇನ ಹೋಗಿ ದಕ್ಕಿಸ್ಕೊಳ್ತೀಯ, ಅಥವಾ ಏನೋ ಪುಸ್ತಕ ಗಿಸ್ತಕ ಓದ್ಬಿಟ್ಟು ದಕ್ಕಿಸ್ಕೊತೀಯ, ಅದು ದಕ್ಕಿಸ್ಕೊ. ಒಂದೊಂದು ಒಂದೊಂದು ರೀತಿ ರಿಸಲ್ಟ್ ಸಿಗ್ತದೆ. ನೀನೇ ಹೋದರೆ ಒಂದು ರಿಸಲ್ಟು, ಗುರುಮುಖೇನ ಹೋದರೆ ಒಂದು ರಿಸಲ್ಟು, ಇಲ್ಲ ವಿಡಿಯೋ ಪುಸ್ತಕ ಅವು ಇವು ನೋಡ್ಕೊಂಡು ಮಾಡಿದೆ ಅದರದ್ದೇ ಒಂದು ರಿಸಲ್ಟ್, ಏನೋ ಮಾಡ್ಕೋಬೋದು. ಓಕೆ
ಬರ್ತೀನಿ ಗುರುಜಿ, ನಿಮ್ಮ ಮಾರ್ಗದರ್ಶನದ ಮೇಲೆ. Thank you Guruji, ಉತ್ತರ ಸಿಕ್ತು Guruji.
okay, welcome, thank you very much. Yes,
Guruji ನಮಸ್ಕಾರ ಗುರುಜಿ.
ನಮಸ್ತೆ, ಹೇಳಯ್ಯ.
ಗುರುಜಿಗ ಸಾಧು ಸಂತರು ಮತ್ತೆ ಅವಧೂತರು ಗುರುಜಿಗಳು, ನಾನು ನನ್ನ ಪ್ರಕಾರ ಇವರು ವೇಷನ ಹಾಕಿರಲ್ಲ, ಪಾತ್ರನೂ ಮಾಡಲ್ಲ ಇವರು.
ಹ್ಞೂ
ಅವ್ರು ಸಹಜವಾಗಿ ಅವ್ರ ಜೊತೆ ಇರ್ತಾರೆ.
ಹ್ಞೂ
ಈಗ ಅವರು ಅವಧೂತರು ಅಂದ್ರೆ ಅವರು ಯಾವ್ದು ಇರ್ತಾರೆ, ಅವರು ಏನ್ ಡಿಫ್ರೆನ್ಸ್ ಗುರುಜಿಗಳಿಗೆ
ನಿನಗೆ ಬೇಡದಿರೋ ವಿಚಾರ ಕಣ ಇದು. ಒಂದು ಚೆನ್ನಾಗಿ ತಿಳ್ಕೊ, ಇಲ್ಲಿ ಸಾಕಷ್ಟು ಜನ ಬರ್ತಾರೆ. ಅವನು ಗುರುಜಿ ನಾನು ಹೆಂಗಾದ್ರೂ ಮಾಡಿ ಬಿಸ್ನೆಸ್ಸಲ್ಲಿ ಇಂಪ್ರೂವ್ ಆಗಬೇಕು, ನಾನು ಹೆಂಗಾದ್ರೂ ಮಾಡಿ ಹಂಗೆ ಮಾಡಬೇಕು, ನಮ್ಮ ಅಪ್ಪ ಅಮ್ಮನಿಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು, ಆಪ್ರೇಷನ್ ಮಾಡಿಸ್ಬೇಕು, ಮತ್ತು ನನ್ನ ತಂಗಿ ಮದುವೆ ಮಾಡಬೇಕು, ನಮ್ಮ ಅಕ್ಕ ಡಿವೋರ್ಸ್ ಆಗ್ಬಿಟ್ಟೈತೆ ಅವಳಿಗೆ ಇನ್ನೊಂದು ಮದುವೆ ಮಾಡಬೇಕು, ಈ ಥರ ಎಲ್ಲ 108 ಟೆನ್ಷನ್. ಪಾಪ ಒಬ್ಬನೇ ಮಗ, ಜವಾಬ್ದಾರಿಗಳಿದ್ದಾವೆ, ಕರ್ತವ್ಯಗಳಿದ್ದಾವೆ. ಅವ್ನು ಕೆಲಸ ಮಾಡ್ತಾ ಇರೋದು ಬರೀ ಒಂದು 30-40 ಸಾವಿರ ಸಂಬಳ ತಗೋತಾನೆ, ಅಷ್ಟೆಲ್ಲ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಈಗ ನಾನು ಅವನ್ನ ನನ್ನ ಮಾರ್ಗದರ್ಶನಕ್ಕೆ ಬಂದಿದ್ದಾನೆ, ಈಗ ನಾನು ಹೇಗಾದರೂ ಮಾಡಿ ಅವನಿಗೆ 1 ಲಕ್ಷ ರೂಪಾಯಿ ಸಂಪಾದನೆ ಮಾಡಿಸ್ಬೇಕು. ಆ 1 ಲಕ್ಷ ಮಾಡ್ಸೋಕೆ ನಿನ್ಗೇನು ಪ್ರಶ್ನೆ ಬೇಕು ಹೇಳು, ನಿನಗೇನು ಮಾರ್ಗದರ್ಶನ ಬೇಕು, ಯಾವ ಥರ ನಿನಗೆ ಸಲಹೆ ಸೂಚನೆ ಬೇಕು, ಯಾವ ಥರ ಯುಕ್ತಿ ಬೇಕು, ತಂತ್ರಗಳು ಬೇಕು, ರಹಸ್ಯಗಳು ಬೇಕು, ಸೂತ್ರಗಳು ಬೇಕು, ನಾನು ಕೊಡೋಕೆ ರೆಡಿ ಇದ್ದೀನಿ. ಈಗ ಅವನು ಬಂದ್ಬಿಟ್ಟು ನನಗೆ ಗುರುಜಿ ನಾನು ಅವಧೂತ ಆಗ್ಬೇಕು, ಏನು ಮಾಡಬೇಕು ಅಂದರೆ ಒಂದು ತೆಗೆದ ಮೇಲೆ ವಾಡದ್ ಕಳಿಸ್ತೀವಿ, ಹೋಗಿ ರೈಟ್ ಹೇಳು ಮಗನೇ ಅಂತ. ನಿನಗೆ ಅನಾವಶ್ಯಕ ಅವೆಲ್ಲ ಬೇಕಾಗಿಲ್ಲ. ನೀನು ಯಾವ ಸ್ಥಾನಮಾನದಲ್ಲಿದೆಯಾ ಮೊದಲು ನೋಡು, ಇದನ್ನೆಲ್ಲ ಪೂರೈಸ್ಕೊಳ್ಬಾ. ಅವ್ರ ಅಕ್ಕನಿಗೆ ಮದುವೆ ಮಾಡು, ನಿನ್ನ ತಂಗಿಗೆ ಮದುವೆ ಮಾಡು, ನಿಮ್ಮ ಅಪ್ಪ ಅಮ್ಮನಿಗೆ ಆಪ್ರೇಷನ್ ಮಾಡು, ಅವ್ರಿಗೇನು ಬೇಕು ತಿಂಗಳಿಗೆ ಒಂದಷ್ಟು ಗೌರ್ಮೆಂಟ್ ಕೆಲಸದಲ್ಲಿದ್ದ ಪೆನ್ಷನ್ ಬರ್ತದೆ, ಆ ಥರ ಅವ್ರಿಗೇನೋ ವ್ಯವಸ್ಥೆ ಮಾಡ್ಬಿಟ್ಟು ಆಮೇಲೆ ಬಾ ಹೇಳ್ಕೊಡ್ತೀನಿ. ಹಂಗೆ ನಿನಗೆ ಒಂದೇ ಸಲ ಅಲ್ಲಿಗೆ ಹೋಗೋದಕ್ಕಾಗೋದಿಲ್ಲ. ಮೊದಲು ನೀನು ನಿನ್ನ ಜವಾಬ್ದಾರಿ ಕರ್ತವ್ಯಗಳನ್ನು ಅತ್ಯದ್ಭುತವಾಗಿ ನಿಭಾಯಿಸು. ಈ ನಿಭಾಯಿಸಿದ ಮೇಲೆ ನಾನು ಹೇಳ್ಕೊಡದೆ ಹೋದ್ರೂ ಕೂಡ ನಿಸರ್ಗನೇ ನಿನ್ನನ್ನು ಮೇಲ್ ತಳ್ಳಿಬಿಡ್ತದೆ. ಅದು ಯಾರೋ ಮಾಡುವಂಥ ಕ್ರಿಯೆ ಅಲ್ಲ, ಅದು ಅದಾಗದು ಆಗುವಂಥ ಕ್ರಿಯೆ. ಯಾರೋ ಗುರುಗಳೇ ನಿನಗೆ ಕಾಲ್ ಮಾಡಿ ಬರ ಇಲ್ಲಿ ಅಂತ ಕರೀತಾರೆ, ಅವರೇ ನಿನಗೆ ದರ್ಶನ ಕೊಟ್ಬಿಡ್ತಾರೆ, ಬಾ ನನ್ನ ಶಿಷ್ಯ ಆಗು ಅಂತ ಕರೀತಾರೆ. ಅದು ನೀನು ಹೋಗುವಂಥದ್ದಲ್ಲ ಇದೆಲ್ಲ.
ಓಕೆ ಗುರೂಜಿ.
ಅಲ್ಲಿಂದ ಅವರೇ ಕರೀತಾರೆ, ಕರೆದಾಗ ನೀನು ಹೋಗ್ಬೇಕಷ್ಟೇ ಹೊರತು ಅಲ್ಲಿವರೆಗೂ ನೀನು ಅದಕ್ಕೆ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ.